Good morning. ಒಂದೂವರೆ ಕೋಟಿ ಗಾಡಿ ನೋಡ್ಕೊಂಬರಕ್ಕಾಗಲ್ವಾ? ಸೊ ಈ ಗ್ಲೌಸು ನಿಮ್ಗೊಂಥರ ಶೆಕೆನೇ ಆಗಲ್ಲ ಇದರಲ್ಲಿ. ಇನ್ ಜಿ ಎಸ್ ಎಗೆ ಚಿಕ್ಕ ಮಗು ಥರ ಕಾಣಿಸ್ತೀಯ. ಎಮ್ ಫೋರ್ ಇರಬೇಕಿದು, ಪೋರ್ಷಾ, ಲ್ಯಾಂಬೋ. ನಾನು ನೆಕ್ಸ್ಟ್ ಇಯರ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಗುರು.
ಮನಿ ಹೈಸ್ಟ್ ಮಾಡ್ತೀರಾ?
ನಾವು ಮನೆ ಐಸ್ ಮಾಡಲ್ಲ, ಮನಿ ಅಬೇಸ್. ನಮಸ್ತೆ ಕರ್ನಾಟಕ, ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ಪ್ರಾಬ್ಲಿ ಈ ವರ್ಷದ ಕೊನೆ ರೈಡ್ ಇದು. ಸೊ ಇವತ್ತು ನಾನು ಬಂದಿದ್ದೀನಿ ನಮ್ಮ ವೈಫ್ ಜೊತೆ. ಇನ್ನೂ ಒಂದು ಮೂರು ಕಪಲ್ ಜಾಯ್ನ್ ಆಗ್ತಾರೆ. ನಮ್ಮ ರಂಜನ್ ಅವ್ರ ಫ್ಯಾಮಿಲಿ, ಲಕ್ಷ್ಮೀಕಾಂತ್ ಅವ್ರ ಫ್ಯಾಮಿಲಿ, ಮೋಹನ್ ಅವ್ರ ಫ್ಯಾಮಿಲಿ ನಮ್ಮ ಜೊತೆಗೆ ಇವತ್ತು ರೈಡ್ ಮಾಡ್ತಾರೆ. ಮೀಟಪ್ ಪಾಯಿಂಟು ಇದೆ ಎಸ್ಟೀಮ್ ಮಾಲು. ಮೋಸ್ಟ್ಲಿ ಬಂದಿರ್ತಾರೆ ಅವ್ರು ಆಲ್ರೆಡಿ. ನಮ್ದು ಗೊತ್ತಲ್ಲ, Whitefield bro. Actually Whitefield ಏನು ಮ್ಯಾಟ್ರ್ ಆಗಲ್ಲ ಸಂಡೇ ಅರ್ಲಿ ಮಾರ್ನಿಂಗಿಗೆ, ಬಟ್ ನಮಗೆ ರೀಸನ್ ಕೊಡೋದಕ್ಕೆ ಒಳ್ಳೆ ಅವಕಾಶ ಗುರು. ಗೊತ್ತಲ್ಲ ಗುರು, ವೈಟ್ ಫೀಲ್ಡ್ ಅನ್ಬಿಡೋದು. <laughs> ಸೊ ನಾನು ಮೊನ್ನೆ ರೀಸೆಂಟಾಗಿ ವಾಯ್ಟರ್ ಅದು ಹೊಸ ಗ್ಲೌಸ್ ಲಾಂಚ್ ಮಾಡಿದ್ದಾರೆ, ಕ್ರೂಗರ್ ಅಂತ. ಸೊ ಅದೊಂದು ಪೇರ್ ತೊಗೊಂಡೆ. ಸೊ ಇದು ಟೂರಿಂಗ್ ಗ್ಲೌಸ್, ಇದು ತುಂಬಾ ಕಂಫರ್ಟಬಲ್ಲು, ಏನು ಬ್ರೇಕಿಂಗ್ ಟೈಮು ಬೇಕಾಗಲ್ಲ ಇದಕ್ಕೆ, ಯಾಕಂದರೆ ಫುಲ್ ಲೆದರ್ ಅಲ್ಲ ಇದು. ಸೊ ಅಲ್ಲಲ್ಲಿ ಫುಲ್ಲು ಇದು ಮೆಶ್ ಇದೆ, ಮೆಶ್ಶು ಮತ್ತು ಲೆದರ್ ಮಿಕ್ಸ್ ಮಾಡಿದ್ದಾರೆ. ಹೆವಿ ಕಂಫರ್ಟಬಲ್ ಆಗಿದೆ, ಸಖತ್ ಕಂಫರ್ಟಬಲ್. ಅದೇ ಸೇಫ್ಟಿ ವೈಸು ನಿಮಗೆ ಗ್ರಿಡ್ ಲೆವೆಲ್ ಸೇಫ್ಟಿ ಇರಲ್ಲ ಇದು, ಯಾಕಂದರೆ ಇದರಲ್ಲಿ ಸ್ಲೈಡರ್ಸ್ ಎಲ್ಲ ಬರಲ್ಲ, ಪಾಮ್ ಸ್ಲೈಡರ್ಸ್ ಎಲ್ಲ ಬರಲ್ಲ. ಬಟ್ ಟೂರಿಂಗ್ಗೆ ಸೇಫ್ಟಿ ಎಷ್ಟು ಮುಖ್ಯನೋ ಕಂಫರ್ಟು ಅಷ್ಟೇ ಮುಖ್ಯ ಆಗುತ್ತೆ. So it's a very good balance of both. Comfort ಮತ್ತು ಸೇಫ್ಟಿಗೆ ಒಳ್ಳೆ ಬ್ಯಾಲೆನ್ಸ್ ಮಾಡಿದ್ದಾನೆ ಇದನ್ನು. ವ್ಯಾಟರ ಕ್ರೂಗರ್ ಚೆಕ್ ಮಾಡಿ ಒಂದ್ಸರಿ. ಎಲ್ಲಪ್ಪ ಯಾರೂ ಕಾಣಿಸ್ತಾ ಇಲ್ಲ. ಮುಂದೆ ನಿಂತವ್ರ, ಹಿಂದೆ ನಿಂತವ್ರ? ಲಕ್ಷ್ಮೀಕಾಂತ್ ಅವ್ರು ನಿಂತಂಗಿದೆ ಮುಂದೆ, ಅಲ್ಲಿ ಕಾಣಿಸ್ತಾ ಇದೆ. ಎಸ್, ಲಕ್ಷ್ಮೀಕಾಂತ್ ಅದು. ಮೋಹನ್ ಬಂದಿದ್ದಂಗಿದ್ದಾನೆ. ಓ, ನಾವೇ late Latifs. Hi bros, what is up? ಎಷ್ಟೊತ್ತಾಯ್ತು ಬಂದು? ಹತ್ತು ನಿಮಿಷ ಆಯ್ತಾ? ಗುಡ್ ಮಾರ್ನಿಂಗ್, ಹೊಡೋಣ ಬನ್ನಿ, ಅಲ್ಲೊಂದು ಸ್ಟಾಪ್ ಹಾಕ್ಕೊಳ್ಳೋಣ. ಫಸ್ಟ್ ಟೈಮ್ ಆ್ಯಕ್ಚುಲಿ ಮೋಹನ್ ಅವರು ಅವ್ರ ಫ್ಯಾಮಿಲಿನ ಕರ್ಕೊಂಡ್ಬಂದಿರೋದು ನಮ್ಮ ಜೊತೆ, ಅದನ್ನು ಬೈಕ್ ರೈಡು. ನಮ್ಮ ರಂಜನ್ನು ಲಕ್ಷ್ಮೀಕಾಂತ್ ಅವರು ಹೌದು, ಬೈಕ್ ರೈಡ್ ಫಸ್ಟ್ ಟೈಮ್ ಇದೇ ಮಾಡ್ತಾ ಇರೋದು ನಾವು ಎಲ್ಲರೂ. ಸೊ ನಾವು ಮುಂಚೆ ಬೈಕ್ ರೈಡ್ ಮಾಡಿದ್ದು ಸೂರಜ್ಜು ಮತ್ತು ಸ್ಫೂರ್ತಿ ಅವ್ರು ಬಂದಿದ್ರು ಹಯಾಬುಜಾ, ನನ್ನ ಹತ್ರ ಟೂ ಒನೋ ಇದ್ದಾಗ. ಅದು ಬಿಟ್ಟರೆ ಇವತ್ತೇ.
ರಂಜನ್ ಮತ್ತೆ ಅವ್ರ ವೈಫು ಒಳ್ಳೆ ಇನ್ನ ಕಾಲೇಜ್ ಹುಡುಗರ ಥರ ಕಾಣಿಸ್ತವ್ರ ಬೈಕ್ ಮೇಲೆ. ಅವ್ರದ್ದು ಹೆವಿ ಫಿಟ್ ಫ್ಯಾಮಿಲಿ. ನಮ್ಮ ರಂಜನ್ ಮೊದಲೇ ಫಿಟ್ನೆಸ್ ಫ್ರೀಕ್ ಅಲ್ವಾ, ಅವ್ರ ಹೆಂಡತಿಗೂ ತಿನ್ನಾಕ್ಬಿಡಲ್ಲಪ್ಪ ಅವನು, ಆ ಥರ ಅವನು. ಹುಷಾರ್ರಿ ನೋಡ್ಕೊಳ್ರಿ ದಪ್ಪ ಆಗ್ಬಿಡ್ತೀರಾ ಅಂತ ಇರ್ತಾನೆ ಯಾವಾಗಲೂ. ನಾವೆಲ್ಲ heavy out of frame family ಬಿಡಿ, ಯಾರಾದ್ರೂ ತಿನ್ಕೊಂಡು. ಸೊ ಮೋಹನ್ನು ಇಲ್ಲಿದ್ದಾನೆ. ಇವನು ಯಾರು ಗುರು ಹಿಂಗ್ ಕೂತವನೆ ಹೈವೇ ಮೇಲೆ? ಅಯ್ಯಪ್ಪ, ಅದು ಫುಲ್ ಸ್ಟ್ಯಾಂಡ್ ಹಾಕೊಂಡು ತಲೆ ಕೆಟ್ಟಾಯ್ತಾ ಗುರು ಅವನಿಗೆ. ಅಲ್ಲ, ಫಾಸ್ಟಾಗಿ ಯಾರಾದರೂ ಬಂದು ಸಡನ್ನಾಗಿ ಲೆಫ್ಟ್ ಹೊಡೆದ್ರು ಅಂದರೆ ಮುಗೀತು, ಅವ್ನು ಫ್ಲೈಓವರಿಂದ ಆಚೆಗೆ ಬಿದ್ದಿರ್ತಾನೆ. ಜನಕ್ಕೆ ಎಲ್ಲಿ ಏನು ಮಾಡಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲ ನೋಡಿ. ಅವ್ನ ಗಾಡಿ ಕೆಟ್ಟೋಗಿದ್ರೆ ಪರವಾಗಿಲ್ಲ, ಅದು ಬೇರೆ ಥರ. ಬಟ್ ನನ್ಗೆ ಗೊತ್ತಿದ್ದಂಗೆ ಅವ್ನ ಗಾಡಿ ಕೆಟ್ಟೋಗಿದ್ದಂಗಿಲ್ಲ, ಅದು ಸುಮ್ಮನೆ ಕುತ್ಕೊಂಡು ಯಾರೋ ಚಾಟ್ ಮಾಡ್ತಾವನೆ ಇಂಥ ದೊಡ್ಡ ಹೈವೇಲಿ. ಸೊ ಇವತ್ತು ನಮ್ಮ ಅದ್ದಿ ಮತ್ತೆ ರಂಜನ್ ಅವರ ರಿಯಾ ಶೆಡ್ ಮನೇಲಿ, ಅತ್ತೆ ಮನೆಗಳಲ್ಲಿ ಇದ್ದಾರೆ ಇಬ್ರು. Freedom bro, peace for one full day. ಯಾವುದೋ ವೆಲ್ಫೈರ್ ಹೋಗ್ತಾ ಇದೆ, ವೆಲ್ಫೈರ್. ಅದೇ ಒಂದೂವರೆ ಕೋಟಿ ಗಾಡಿ ನೋಡ್ರಪ್ಪ, ಇದೆ ಸೀನ್ ಆಗಿತ್ತಲ್ಲ ನಮ್ಮ ರೇವಣ್ಣ ಅವರ ಮಿಸ್ಸಸ್ಸು ಹೆವಿ ಪ್ರಮೋಷನ್ ಕೊಟ್ರಿ ಗಾಡಿಗೆ. ಒಂದೂವರೆ ಕೋಟಿ ಗಾಡಿ ನೋಡ್ಕೊಂಬರಕ್ಕಾಗಲ್ವಾ ಹಂಗೆ ಹಿಂಗೆ ಅನ್ಕೊಂಡು. ಅದೇ ಗಾಡಿ ಇದು Vellfire. Stay on the highway, stay safe. Stay on the ಹೈವೇನಾ ಅದನ್ನೇ ಅದಕ್ಕೆ ಹೇಳ್ತಾರೆ ಇವರು, ಬೇರೆ ಅಲ್ಲಿರೋಕ್ಕಾಗತ್ತೆ. ಸೊ ಈ ಗ್ಲೌಸು ನಿಮ್ಗೊಂಥರ ಶೆಕೆನೇ ಆಗಲ್ಲ ಇದರಲ್ಲಿ, ಯಾಕಂದರೆ ಫುಲ್ ಪರ್ಫೊರೇಷನ್ಸ್ ಇದು, maximum air flow. Full leather ಗ್ಲೌಸಲ್ಲಿ ಏನಾಗ್ಬಿಡುತ್ತೆ ನಿಮಗೆ ಶೆಕೆ ಆಗುತ್ತೆ. ಇವಾಗ ಬಿಡಿ ಚಳಿಗಾಲ, ಅರ್ಲಿ ಮಾರ್ನಿಂಗ್ ಓಕೆ, ಬಟ್ ನೀವು ಲಾಂಗ್ ರೈಡ್ಸಲ್ಲಿ ಸಮ್ಮರು ಬಿಸಿಲಲ್ಲೆಲ್ಲ ಓಡಿಸ್ಬಿಟ್ರೆ ಆ ಲೆದರ್ ಗ್ಲೌಸ್ ಒಂಥರ ಶೆಕೆ, ಹೀಟು. ಬಟ್ ಇದರಲ್ಲಿ ಆ ಪ್ರಾಬ್ಲಮ್ ಬರಲ್ಲ, ಅದಕ್ಕೆ ಇದನ್ನ ಟೂರಿಂಗ್ ಗ್ಲೌಸ್ ಅನ್ನೋದು. ಸೊ ಗ್ರಿಡ್ ಎಲ್ಲ ಫುಲ್ ಪರ್ಫಾರ್ಮೆನ್ಸ್ ಗ್ಲೌಸ್, ಅದು track gloves, full safety, comfort limited. ಅದು ಬ್ರೇಕಿನ್ ಆಗೋಕ್ಕೂ ಟೈಮ್ ತಗೊಳುತ್ತೆ ಲೆದರು. ಅದನ್ನು ತೊಗೊಂಡಿದ್ದೀನಿ ಆ್ಯಕ್ಚುಲಿ ಒಂದು ಪೇರು. ಸೊ ನೆಕ್ಸ್ಟ್ ರೈಡಲ್ಲಿ ನೋಡ್ತೀರ. ಇದೇ ಟೀ ಅಂಗಡಿ. ಇಳ್ಕೊ.
ಅವ್ರು ಇಳಿತಾರೆ ನೋಡು ಹಂಗೆ.
ಹಾ, ಹಂಗೆ ಹೇಳಿದ್ರಲ್ಲ ಅವರು, ನಾನು ನೋಡಕ್.
ಹಾಂ, ನೀನು ಇಳಿಬೋದು.
ಮ್ಯಾಚಿಂಗ್ ಮ್ಯಾಚಿಂಗ್
ಏನು ಗುರು? ಏ ನೆಕ್ಸ್ಟ್ ಲೆವೆಲ್ ಇದೆ. ಇನ್ನೂ ಫೋಮ್ ಎಕ್ಸ್ಟ್ರಾ ಹಾಕಿದ್ದಾನೆ ಆ್ಯಕ್ಚುಲಿ. ಅದು ಮುಂಚೆನೇ ಕಂಫರ್ಟ್ ಇತ್ತು, ಹೈಟ್ ಜಾಸ್ತಿ ಇದೆ ಆ್ಯಕ್ಚುಲಿ.
ಜಾಸ್ತಿ ಆಯ್ತಾ? ಬಟ್ ಸೀಟ್ದು
ಇವಾಗ ಇನ್ನೂ ಜಾಸ್ತಿ ಇದೆ ಹೈಟು.
ನಿನ್ನ ಹೈಟಿಗೆ ಓಕೆ ಅಷ್ಟೇ,
ಹ್ಞೂ,
ಜಾಸ್ತಿ ಆಗೋಯ್ತು. ಹಾಂ, ಲಾಸ್ಟ್ ಟೈಮ್ ಪ್ಲಾಸ್ಟಿಕ್ ಇತ್ತು. ಸುಮ್ಮನೆ ಇರ್ಬೋದು. ಈಗಲೇ ಹೈಟ್ ಜಾಸ್ತಿ ಇದೆ, ಇನ್ನು ಆಮೇಲೆ ಅದೇ ಕಾಲು ಹೆಂಗಿರ್ಬೇಕು.
ನೀನು ಆ ಕೆ ಟಿ ಎಮ್ಗೆ ಚಿಕ್ಕ ಹುಡುಗ ಥರ ಕಾಣಿಸ್ತೀಯ, ಇನ್ನು ಜಿ ಎಸ್ ಎಗೆ ಚಿಕ್ಕ ಮಗು ಥರ ಕಾಣಿಸ್ತೀಯ.
ರಂಜನ್ ಕೆ ಟಿ ಎಮ್ಗೆನೆ ಮಗು ಥರ ಕಾಣಿಸ್ತಾರೆ.
ಓ ಅದೇ, ಇದು ನಾರ್ಮಲ್ ಆಗಿ ಹೆವಿ ಕಂಫರ್ಟ್ ಸೀಟ್ ಗುರು ಇದು. ಅದ್ರ ಮೇಲೆ ಎಕ್ಸ್ಟ್ರಾ ಕುಷನ್ ಹಾಕಿರೋದು ಅವನೀಗ.
ಬಟ್ ಇದೆಲ್ಲ ಬ್ರ್ಯಾಂಡಿಂಗ್ ಸಖತ್ತಾಗಿ ಮಾಡಿದಮ್ಮ.
ಹಾಂ, ಹನಿಕೋಮ್ ಡಿಸೈನ್.
ಸ್ಟಿಚ್ ವರ್ಕ್ಸು ಎಲ್ಲ ಚೆನ್ನಾಗಿದೆ.
ಪ್ಲಸ್ ಇದು ಅಷ್ಟು ನೋಡಿ, ಲೋಗೋ ಎಷ್ಟು ನೀಟಾಗಿ ಹಾಕಿದ.
ಹ್ಞೂ ಹಾಂ, ನಾನೇ ಹೇಳ್ಬಿಟ್ಟು ಹಾಕ್ಸಿರೋದು ಜಿ ಎಸ್ ಐ. ನಿಂಗೆ ಏನು ಬೇಕೋ ಅದು ಹಾಕ್ತಾನೆ.
ಎಲ್ಲಿ ನಾನು ಕೇಳೋಣ
ತಮಿಳ್ನಾಡು.
ತಮಿಳ್ನಾಡು, ಚೆನ್ನೈ.
ಪ್ಲೇಯರ್ ಬರುತ್ತೆ.
ಹ್ಞೂ, ಇನ್ನೂ ಹೈಟ್ ಆಗಿದೆ ಈಗ ಆ್ಯಕ್ಚುಲಿ.
ನೀವು ಮಾಡಿಸ್ಬಿಡಿ ಇದು.
ನಂಗೆ ಇವಾಗೆ ಹೈಟ್ ಪ್ರಾಬ್ಲಮ್ ಬ್ರೋ.
ಹೌದಾ?
ಹಾಂ ಹೌದು.
ಮಾಡಿಸಿದ್ರೆ ಅದೇ ಹೈಟಿಗೆ ಮಾಡಿಸ್ಕೊಬೇಕು, ಮೆಮೊರಿ ಫೋಮ್ ಹಾಕೊಂಡು.
ಅದೇ ಸೊ ನೋಡಿ, ಟೀ ಹಾಕ್ಕೊಳ್ಳೋಣ. ಸೊ ಇದು ನೋಡಿ ವೆಂಡೆಟಾದ ಪ್ರಾಜೆಕ್ಟ್. ಇದ್ರದ್ದು ರೀಲ್ಸ್ ಹಾಕಿದ್ದೆ, ನಮ್ಮ ಡೆವಿಲ್ದು ಮತ್ತು ಇದ್ರದ್ದು ಒಟ್ಟಿಗೆ ಮಾಡಿಸಿದ್ದು ಎಲ್ಲ ಸೀಟ್ಸನ್ನು. ಇದನ್ನು ಎಕ್ಸ್ಟ್ರಾ ಕುಷನ್ ಎಲ್ಲ ಹಾಕಿ, ಇದು ಆಲ್ರೆಡಿ ತುಂಬ comfortable seats B M W ಇದು, ಅದ್ರ ಮೇಲೆ ಎಕ್ಸ್ಟ್ರಾ ಲೇಯರ್ ಕುಷನ್ ಎಲ್ಲ ಹಾಕಿ ಮಾಡಿರೋದು ಇದು. ಬಟ್ ಇನ್ನೂ ಹೈಟ್ ಜಾಸ್ತಿ ಇದೆ, ಸೊ ನನಗೆ ಓಕೆ, ಬಟ್ ಬೇರೆಯವ್ರಿಗೆ ಕಷ್ಟ ಆಗುತ್ತೆ ಗಾಡಿ ಓಡ್ಸೋಕ್ಕಿನ್ನ. ಟೀ ಹಾಕ್ಕೊಳ್ಳೋಣ.
A few moments later.
ಯಾವ್ದು ಬ್ರೀಡ್ ಇದು?
ಗೊತ್ತಿಲ್ಲ ಅವರು. What what what's it breed name? Poodle. ಹಾಂ, poodle. How many months?
It's about a year and a year and four months.
Oh, this is the max height.
Yeah.
Boys from Bangalore with their toys. So ಇಲ್ಲೊಂದು ಹೊಸದಾಗಿ ಇದೇನೋ ಬೇ ಅಂತ ಏನೋ ಓಪನ್ ಆಗಿದೆ ಇಲ್ಲಿ, ಹೈವೇ. ಸೊ ಇದು ಮುಂಚೆ ಇರಲಿಲ್ಲ ಇದು ಬಿಗ್ ಬೇ. ಸೊ ಇದೊಂದು ಹೊಸ ಅಡ್ಡ ಆಯಿತು ಬೈಕರ್ಸ್ಗೆ, ಆಮೇಲೆ ಕಾರ್ಸು ನೋಡಿ, ಎಲ್ಲ ಸ್ಪೋರ್ಟ್ಸ್ ಕಾರ್ಸ್. ಯಾವುದಿದೆ? ಎಮ್ ಫೋರ್ ಇದು, ಎಮ್ ಫೋರ್ ಇರಬೇಕಿದು. ಪೋರ್ಷಾ, ಲ್ಯಾಂಬೋ, ನೆಕ್ಸ್ಟ್ ಲೆವೆಲ್ ಇದೆ. ನಾನು ನೆಕ್ಸ್ಟ್ ಇಯರ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಗುರು,
ಯಾವ್ದು?
ಕಾರ್ಗೆಲ್ಲ ಬ್ಯಾಂಕ್ ಲೂಟಿ ಮಾಡೋಕ್ಕೆ.
ಏ ಹೇಳು ಮ್ಯಾಮ್, ನಾನು ಬರ್ತೀನಿ. Partner in crime.
Fast and the furious.
ಅವನು ಯಾರೋ ಸರಿ ಇಲ್ಲ ರೀ ಅವನು.
ಮನಿ ಹೈಸ್ಟ್ ಮಾಡ್ತೀರಾ?
Money heist?
ಮನಿ
ನಾವು ಮನಿ ಹೈಸ್ಟ್ ಮಾಡಲ್ಲ, ಮನಿ ಅಬೇಸ್, ಮನಿ ಅಬೇಸ್.
ಲ್ಯಾಂಬೋ ಹೇಮ ಅವ್ರೆ, ಯಾವಾಗ ನಂಗೆ ಕೊಡೋದು ಗಿಫ್ಟ್ ನೀವು?
ಸರಿಗಿದೆ ಅಲ್ಲ ಇದು?
ಹಾಂ, ಓ ಇವ್ರ ರೈಟ್ ಸರಿ ಇದೆಯಂತೆ ನೋಡಿ, ತಗೋತಾರಂತೆ ನಾಳೆ ಹೋಗ್ಬಿಟ್ಟು.
ನನ್ನ ಹೈಟಿಗೆ ಸರಿ. ಅದಕ್ಕೆ ನೋಡಿ ಕಳ್ಳ ಜಾಸ್ತಿ.
ಕರೆಕ್ಟಾಗಿ ಹೇಳಿದ್ರಿ ಬಿಡಿ, ನಿಮಗೆ ಕರೆಕ್ಟಾಗಿರುತ್ತೆ ಅದು. ಗುರು, ನಿಮ್ಮ ವೈಫ್ ಹೈಟ್ಗೆ ಚೆನ್ನಾಗಿದೆಯಂತೆ, ಬರ್ತಡೇ ನೋಡ್ಕೊಂಡು ಗಿಫ್ಟ್ ಕೊಟ್ಬಿಡು.
ಪಕ್ಕಾ ಮಚ್ಚ. ಡೋರ್ ಓಪನ್ ಮಾಡೋದೇ ಬೇಡ, ಕಿಟಕಿಯಿಂದ ಎದುರ್ಕೊಂಬೋದಲ್ಲ.
ಡೋರ್ ಏನು
ಡೋರ್ ಓಪನ್ ಮಾಡೋದೇ ಬೇಕಾದ್ರೆ ಕಿಟಕಿಯಿಂದ ಎದುರ್ಕೊಂಬೋದು.
ಕಿಟಕಿಯಿಂದನೇ ಹೋಗ್ಬಿಡ್ಬೋದಲ್ಲ. ಇದು ಎಮ್ ಫೋರ್ ಕಾಂಪಿಟಿಷನ್, ಹೊಸ ಗಾಡಿ ಇನ್ನ ಇದು.
ಕಸ್ಟಮೈಸ್ ಏಳೆಂಟು ಕಲರ್ಗಳ option.
But M series problem ಏನಂದರೆ ಮಗಂದು ಒಳ್ಳೆ ನಾರ್ಮಲ್ ಕಾರ್ ಥರ ಕಾಣಿಸುತ್ತೆ, ಸ್ಪೋರ್ಟ್ಸ್ ಕಾರ್ ಅನ್ಸಲ್ಲ.
ನಂಬರ್ ಪ್ಲೇಟ್ ಹಾಕಿಲ್ಲ ಅವರು.
ಅದು ಹೊಸ ಗಾಡಿ ಇನ್ನ. ಮುಂದೆ ಸ್ಟಿಕ್ಕರ್ ಹಾಕೋರಲ್ಲ. ಪೋರ್ಷಾ ಪೋರ್ಷಾ ಬರ್ತಾ ಇದೆ ನೋಡಿ ಈಗ. ರಂಜನ್ ಫೇವ್ರೆಟ್ ಕಾರ್ ಇದು. ಹ್ಞೂ ಗ್ರೀನಾ? ನೀವು ಯಾರು ಹೇಳಿ ನೀವು? ಇದ್ರ ಸೌಂಡ್ ಇಲ್ಲ ಎಮ್ ಫೋರ್ದು. ಪೋರ್ಷಾ ಪೋರ್ಷಾ ಬರುತ್ತೆ ಈಗ.
ಡ್ರೋನ್ ಬಿಡ್ತೀರಾ ನೋಡಿ ಅಂತ.
ಪೋರ್ಷಾ ಹಿಂದೆಯಿಂದ ಸಕ್ಕತ್ತಾಗಿ ಕೇಳಿಸುತ್ತೆ ಸೌಂಡ್ ಅದು.
ಹೊಸದಾ? ನಾವು ಹೊಸ ತಗೊಂಡಿದ್ದ ಇದು.
ಹಾಂ, ಇದು ಹೊಸದು, ಇದು ಹೊಸ ಗ್ಲೌಸ್. ಸದ್ಯಕ್ಕೆ ಗ್ಲೌಸ್ ಒಂದೇ ಹೊಸ ತೊಗೊಳಕ್ ಹಾಕಿದ್ದು ನನ್ನ ಕೈಲಿ. ಸದ್ಯಕ್ಕೆ ಗ್ಲೌಸ್ ಒಂದೇ ಹೊಸ ತೊಗೊಂಡಿರೋದು.
ಹೇಳ್ತಾ ಇದ್ದೀರಾ ಇದು ನಿಮಗೆ ನ್ಯಾಯ ಅನ್ನಿಸ್ತಾ ಇದೆ.
ಏನೇನೇನು
ನೀವು ಮಾತಾಡ್ತಾ ಇದ್ದೀರಾ, ನಿಮಗೆ ನ್ಯಾಯ ಅನಿಸ್ತಾ ಇದೆ ಅಂತ.
ಮಚ್ಚ ನೆಕ್ಸ್ಟ್ ನೀನೇ ಇಳಿಸ್ಬೇಕು ಎಮ್ ತ್ರೀನ ಎಮ್ ಫೋರ್.
ಯಾವುದು ಇಳ್ಸಲ್ಲ ಗುರು, ನಾನು ಇವಳನ್ನ ಇಳ್ಸ್ತೀನಿ ಗಾಡಿಯಿಂದ first.
ಇಲ್ಲ, ನನಗೂ ಇಷ್ಟ.
Let's go to the dam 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 dam.